ಹಾಯ್, ಹಲೋ, ನಮಸ್ಕಾರ. Welcome to my channel Supru vlogs. Varamahalakshmi ಹಬ್ಬಕ್ಕೆ ನಾನು ಏನೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಹಬ್ಬನ ಹೇಗೆ ಆಚರಿಸ್ಕೊಂಡೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾ ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಸ್ನಾನ ಮಾಡಿ ದೇವ್ರ ಮನೆ ಎಲ್ಲದನ್ನೂ ಕ್ಲೀನ್ ಮಾಡ್ಕೊಬೇಕಾಗಿತ್ತು. ಹಾಗಾಗಿ ಮಾರ್ಕೆಟಿಂದ ಹೂವು, ಹಣ್ಣು, ಪೂಜೆಗೆ ಬೇಕಾಗಿರೋ ಸಾಮಾನುಗಳೆಲ್ಲದನ್ನೂ ತೊಗೊಂಬಂದಿದ್ರು. ಅದನ್ನೆಲ್ಲದನ್ನೂ ಕೂಡ ನಾನು ಜೋಡಿಸ್ಕೊತಾ ಇದ್ದೆ. ಪೂಜೆ ಮಾಡಬೇಕಾದ್ರೆ ಎಲ್ಲದನ್ನೂ ಒಂದೇ ಕಡೆ ಇಟ್ಕೊಂಡ್ರೆ ಪೂಜೆ ಮಾಡಬೇಕಾದ್ರೆ ಈಸಿ ಆಗತ್ತೆ ಅಂತ. ಅಷ್ಟರಲ್ಲಿ ನನ್ನ ಮಗಳೂ ಕೂಡ ಎದ್ದು ಬಂದು ಅವಳಿಗೆ ಆಮೇಲೆ ರೆಡಿ ಮಾಡೋಣ, ಫಸ್ಟು ಪೂಜೆಗೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ಲದನ್ನೂ ಕೂಡ ನಾನು ಸಪ್ರೇಟ್ ಮಾಡ್ಕೊತಾ ಇದ್ದೆ. ಹಾಗೆ ಮಾವಿನ ಎಲೆ, ಬಾಳೆ ಕಂಬ ಎಲ್ಲದನ್ನೂ ಕೂಡ ತಗೊಂಬಂದಿದ್ರು. ಎಲ್ಲದನ್ನೂ ಕೂಡ ನಾನು ಎಲ್ಲದನ್ನೂ ಟೇಬಲ್ ಮೇಲೆ ಜೋಡಿಸ್ಕೊಂಡೆ. ಅದಾದಮೇಲೆ ನಾನು ದೇವ್ರ ಮನೆ ಎಲ್ಲದನ್ನೂ ಕ್ಲೀನ್ ಮಾಡ್ಕೊಬೇಕಾಗಿತ್ತು. ಅದಕ್ಕೋಸ್ಕರ ನಾನು ದೇವ್ರ ಮನೆಯಲ್ಲಿ ಎಲ್ಲದನ್ನೂ ಕೂಡ ಕ್ಲೀನ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಶ್ರಾವಣ ಮಾಸದಲ್ಲಿ ಹಬ್ಬಗಳು ಅಂತ ಅಂದರೆ ಮನೆ ಕ್ಲೀನ್ ಮಾಡೋದು, ಪೂಜೆ ಮಾಡೋದು ಎಲ್ಲದೂ ಕೂಡ ಸರ್ವೇ ಸಾಮಾನ್ಯ. ನಾವು ಮನೆ ಕ್ಲೀನ್ ಮಾಡಿಕೊಂಡು ಎಲ್ಲದು ಮಾಡೋಷ್ಟರಲ್ಲಿ ನಮಗೆ ಹಬ್ಬದ ಒಂದು ವೈಬು ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಾಗಿಲು ತೋರಣ ಎಲ್ಲದನ್ನೂ ಕೂಡ ಹಾಕಿದ್ರು. ನಾನು ಪೂಜೆಗೆ ಎಲ್ಲದನ್ನೂ ಕೂಡ ಜೋಡಿಸ್ಕೊಂಡೆ, ದೇವ್ರ ಮನೆ ಎಲ್ಲದನ್ನೂ ಕೂಡ ಅರೇಂಜ್ ಮಾಡಿಕೊಂಡೆ. ಹಾಗೆ ನಾವು ಎಲ್ಲದನ್ನೂ ಕೂಡ ಪೂಜೆ ಮಾಡಿದ್ವಿ. ವರಮಹಾಲಕ್ಷ್ಮಿ ಹಬ್ಬ ಸಿಂಪಲ್ ಆಗಿ ತುಂಬ ಚೆನ್ನಾಗಾಯಿತು ನಮ್ಮ ಮನೇಲಿ. ನಿಮ್ಮ ಮನೇಲಿ ಕೂಡ ಚೆನ್ನಾಗಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಫೈನಲ್ ಆಗಿ ಪೂಜೆ ಎಲ್ಲದೂ ಕೂಡ ಮುಗೀತು. ಹಾಗೆ ಊಟಕ್ಕಂತ ಹೇಳಿಬಿಟ್ಟು ಹೋಳಿಗೆನ ಮಾಡಿದ್ದೆ, ಹಾಗೆ ಸ್ವೀಟ್ಸ್ನೆಲ್ಲದೂ ಕೂಡ ಮಾಡಿದ್ದೆ. ಪ್ರತಿ ಸಲ ಯಾವಾಗಲೂ ನಾನು ಒಬ್ಬಟ್ಟು ಮಾಡ್ತಾಯಿದ್ದೆ. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತ ಹೇಳಿ ತುಂಬ ಹೋಳಿಗೆನ ಮಾಡಿದೆ. ತುಂಬಾ ಚೆನ್ನಾಗಿತ್ತು. ಎಲ್ಲ ಹಬ್ಬಗಳಲ್ಲೂ ಒಬ್ಬಟ್ಟು, ಹೋಳಿಗೆ ಎಲ್ಲ ಮಾಡೋದು ಕಾಮನ್ನು. ನಾವು ಅದೇ ಥರ ಇಲ್ಲಿ ಬೇಳೆ ಹೋಳಿಗೆನೇ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಅಷ್ಟರಲ್ಲಿ ನನ್ನ ಮಗಳಿಗೂ ಕೂಡ ಸ್ನಾನ ಎಲ್ಲ ಮಾಡಿಸಿ ಅವಳಿಗೆ ಕೂಡ ರೆಡಿ ಮಾಡೋಣ ಅಂತ ಹೇಳಿ ಬಂದೆ. ಅವಳು ರೆಡಿ ಆಗೋಕ್ಕೆ ತುಂಬಾ ಸತಾಯಿಸಿದ್ಲು ನನಗೆ.
ಇಲ್ಲಿ
ಹ್ಞೂ
ಆಮೇಲೆ ಅದು ಇತ್ತು, ಅದು ಅದು
ಇದು ಒಂಚೂರು ತಲೆ ಹಚ್ತೀನಿ. ಹ್ಞೂ
ಅದು ಅದು
ಸರಿ ಆಗಿಲ್ಲ ಇನ್ನು. ಹ್ಞೂ
ಗಟ್ಟಿ ಇತ್ತಲ್ಲ,
ಅದು ಇನ್ನೊಂದು ಸ್ವಲ್ಪ ಹಚ್ಬೇಕು. ಹ್ಞೂ
ಇನ್ನೂ ಇತ್ತಲ್ಲ.
ಆಯಿತು.
ಆಮೇಲೆ ಅದು, ಆಮೇಲೆ ಬಿಗ್ ಅಲ್ಲ ಅಲ್ಲ
ಇದಾ? ಓ, ಇದು ಎಲ್ಲೋ.
ಅಲ್ಲ ಅಲ್ಲ, ಅದು ಆತದ್ದು
ಅದಾಯಿತು, ಗ್ರೀನ್ ಆಯಿತು, ಗ್ರೀನ್ ಆಯಿತು, ಇದಾಯಿತು, ಇದೆ. ಹ್ಞೂ
ಏಕದ್ದು ಅದ ಆತದ ಆತದ
ಹ್ಞೂ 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 ಬೇಗ ಬೇಗ.
ಅತ್ತ ಫೋನ್ ಮಾಡು.
ಹ್ಞೂ
ನಾವು ಮಾತಾಡೋದು ಏಕ ಫೋನ್ ಮಾಡಲ್ಲ ಹೋಗುತ್ತೆ.
ಹ್ಞೂ ಇದೆ ಇದು ಯಾಕೆ ಹಚ್ಲಾ?
ನಿಕ್ಕತ್ ನಾನು.
ಹಚ್ಬೇಕಾ?
ಹ್ಞೂ, ದಾಚಿತ್ತು.
ಜಾಸ್ತಿ ಹಚ್ಬೇಕಾ?
ಹ್ಞೂ,
ಹ್ಞೂ ಹ್ಞೂ
ದಾಚಿ.
ಹ್ಞೂ ಆನ್ ಆನ್.
ಆ
ಹ್ಞೂ ಕಣ್ಮುಚ್ಚು ಕಣ್ಮುಚ್ಚು.
ಹ್ಞೂ,
ಹ್ಞೂ ಹಣೆ ತೋರಿಸ್ಕೋಬೇಡ. ತಲೆಗೆ ಹಚ್ತೀನಿ, ಅಲ್ಲೇ ತಲೆಗೆ ಹಚ್ತೀನಿ.
ಅಕ್ಕ.
ಸರಿಯಾಗಿದೆಯಾ? ಹ್ಞೂ ಅಳ್ಸೋಗುತ್ತೆ ಬಿಡು. ಚೆನ್ನಾಗಿದ್ಯಾ? ಎಲ್ಲಿ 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 ನೋಡು. ಹ್ಞೂ ತಲೆ ಬಚ್ಚಲಾ?
ಅವಳಿಗೂ ಕೂಡ ಎಲ್ಲ ರೆಡಿ ಮಾಡಿದ್ವಿ. ಅವಳು ಕೂಡ ಪೂಜೆನ ಮಾಡಿದ್ಲು. ಅವಳಿಗೆ ತುಂಬಾ ಇಷ್ಟ ಪೂಜೆ ಎಲ್ಲ ಮಾಡೋದಂತ ಅಂದರೆ. ನೆಕ್ಸ್ಟು ಅವಳು ಕೂಡ ಎಲ್ಲ ಪೂಜೆ ಎಲ್ಲ ಆದಮೇಲೆ ಒಂದಿಷ್ಟು ಫೋಟೋ ಶೂಟ್ಸ್ನ ಮಾಡಿಸ್ಕೊಂಡ್ಳು. ಅವಳು ಕೂಡ ಎಲ್ಲ ಫೋಟೋಸ್ ಎಲ್ಲ ತೆಗ್ಸ್ಕೊಂಡ್ಳು. ಅವಳು ಇಷ್ಟಪಟ್ಟ ಹಾಗೆ ಎಲ್ಲ ಫೋಟೋಗಳನ್ನೆಲ್ಲ ತೆಗೆಸ್ಕೊಂಡ್ಳು. ಹಾಗೆ ಅವಳ ಫ್ರೆಂಡ್ಸ್ ಕೂಡ ಬಂದಿದ್ದರು, ಅಕ್ಕಪಕ್ಕ ಮನೆಯವರು, ಅವರು ಕೂಡ ರೆಡಿಯಾಗಿ ಬಂದಿದ್ದರು ಲಕ್ಷ್ಮೀ ಪೂಜೆಗೆ. ಅವ್ರ ಜೊತೆನೂ ಎಲ್ಲ ಫೋಟೋಗಳನ್ನ ತೆಗೆಸ್ಕೊಂಡ್ಳು. Thank you for watching. ನನ್ನ ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಮುಂದಿನ ವೀಡಿಯೋಸಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ.